Hi friends, very good morning. ಈಗ ಸಮಯ ಬೆಳಗಿನ ಜಾವ ನಾಲ್ಕೂವರೆ ಆಗಿದೆ. ಇವತ್ತು ನಾನು ಒಂದು astrology ಗೆ ಸಂಬಂಧಿತವಾದ ಒಂದು ಟಾಪಿಕ್ ಮೇಲೆ, ನನ್ನ ವೈಯಕ್ತಿಕ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ವೈಯಕ್ತಿಕ ಟಾಪಿಕ್ಗಳ ಮೇಲೆ ಹಿಂದೆ ನಾನು ನನ್ನ ketu mahadasha ಬಗ್ಗೆ ಮಾತನಾಡಿದ್ದೀನಿ. ketu mahadasha ಒಳಗಡೆ ಶುಕ್ರನ ಅಂತರ್ದಶ ಬಗ್ಗೆ ಕೂಡ ನಾನು ಮಾತನಾಡಿದ್ದೀನಿ. ಈಗ ketu ಮಹಾದಶೆ ಒಳಗಡೆ ಸೂರ್ಯನ ಅಂತರ್ದಶ ಶುರುವಾಗಿದೆ. ketu ಅಂತರ್ದಶ ಒಳಗಡೆ ಶುಕ್ರನ ಅಂತರ್ದಶ ನಡೆಯುವಾಗ ನಾನು ಒಂದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ನಾನು ನಿಮಗೆ ಹೇಳಿದ್ದೆ, ಸೂರ್ಯನ ಅಂತರ್ದಶ ಸ್ಟಾರ್ಟ್ ಆದಮೇಲೆ ನಾನು ಮತ್ತೆ ಡೀಪ್ ಮೆಡಿಟೇಷನ್, ಡೀಪ್ ಆಧ್ಯಾತ್ಮದ ಕಡೆ ನನ್ನ ಒಲವು ಮತ್ತಿಷ್ಟು ಹೆಚ್ಚಾಗುತ್ತೆ ಅಂತ ಅವತ್ತೇ ನಾನು ಹೇಳಿದೆ. ಅದು ಸತ್ಯ ಆಗ್ತಾ ಬಂತು ಮಿತ್ರರೆ. Yes, because my Surya is in eighth house. ಮತ್ತು ಹಿಂದೆಯೂ ಕೂಡ ಬುಧನ ಮಹಾದಶೆ ಒಳಗಡೆ ಸೂರ್ಯನ ಅಂತರ್ದಶ ಬಂದಾಗ, ಚಂದ್ರನ ಅಂತರ್ದಶ ಬಂದಾಗಲೂ ಕೂಡ ನಾನು ಡೀಪ್ ಆಧ್ಯಾತ್ಮ, ಡೀಪ್ ಮೆಡಿಟೇಷನ್ನು, ಸಮಾಧಿ, ಯೋಗ, ಷಟ್ಚಕ್ರ ಯೋಗ, ಆಯುರ್ವೇದ, ಧ್ಯಾನ ಇದ್ರ ಕಡೆ ನನಗೆ ತುಂಬ ಒಲವು ಜಾಸ್ತಿ ಆಗಿತ್ತು. ಶುಕ್ರನ ಅಂತರ್ದಶೆಯಲ್ಲಿ ಸಂಪೂರ್ಣವಾಗಿ ಐಷಾರಾಮಿ ಜೀವನದಲ್ಲಿದ್ದೆ. ಬಂಗಾರ, ಒಡವೆ ಹಾಕೋತಾ ಇದ್ದೆ. ಮೊನ್ನೆ ಮೊನ್ನೆ ಲಾಸ್ಟ್ ನೀವು ನೋಡಿರ್ಬೋದು, ಕೆಲವೊಂದು ವೀಡಿಯೋಸಲ್ಲಿ ನನ್ನ ಕತ್ತಲ್ಲಿ ಚೈನ್, ಗೋಲ್ಡ್ ಚೈನ್ ನೋಡಿರ್ಬೋದು ನೀವು. ಎಲ್ಲಿ ಹೋದರೂ ಕೂಡ ಕಾರಲ್ಲಿ ತಿರುಗಾಡಿದ್ದೀನಿ, ಫುಲ್ ಮಜಾ, ಎಂಜಾಯ್ಮೆಂಟು. ಗೋಕರ್ಣ, ಹೊನ್ನಾವರ, ಮಂಗಳೂರು ತಿರುಗೋದೇ ತಿರುಗೋದು, ಮಜಾ ಮಾಡೋದೇ ಮಾಡೋದು, ಕುಡಿಯೋದು, ತಿನ್ನೋದು, ಐಶ್ ಹೊಡೆಯೋದು, ಇದರಲ್ಲೇ ಇದ್ದೆ ನಾನು. ಈಗ ಶುಕ್ರನ ಅಂತರ್ದಶ ಮರೆಮಾಚಿ ಸೂರ್ಯ ಬಂದಾಗ ಅಗೈನ್ ಎಲ್ಲ ಸುಖದ ವಸ್ತುಗಳಿಂದ ನಾನು ಸ್ವಲ್ಪ ದೂರ ಆದೆ. ಬಸ್ಸಿನಲ್ಲಿ ತಿರುಗಾಡ್ಲಿಕ್ಕೆ ಶುರು ಮಾಡಿದೆ. ಗೋಲ್ಡ್ ಚೈನ್ ಹೋಯಿತು. ಮತ್ತು ಆಹಾರ, ವಿಹಾರ, ಪಾನೀಯಗಳಲ್ಲಿ ಭಾಳ ಹಿಡಿತ ತಂದೆ. ಹೊರಗಡೆ ತಿನ್ನೋದನ್ನು ಕಂಪ್ಲೀಟ್ಲಿ ಭಾಳ ಕಡಿಮೆ ಆಯಿತು. ಸೊ ಬೆಳಿಗ್ಗೆ ಮೂರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಧ್ಯಾನ, ಯೋಗ. ಯಾಕಂದರೆ ನನಗೆ ಈ ಎರಡು ಸಾವಿರದ ಎಂಟರಿಂದನೇ ಆಧ್ಯಾತ್ಮದ ಫೀಲ್ಡ್ಗಳಲ್ಲಿ ಬಹಳಷ್ಟು ಅಭಿರುಚಿ. ಯಾಕಂದರೆ ನನ್ನ ಜಾತಕದಲ್ಲಿ ಸಾಕಷ್ಟು ಗ್ರಹಗಳು ಎಂಟನೇ ಮನೆಗೆ ಕನೆಕ್ಟ್ ಆಗಿರೋ ಕಾರಣಕ್ಕಾಗಿ ಎಂಟನೇ ಮನೆ ಡೀಪ್ ರಿಸರ್ಚು, ಆಧ್ಯಾತ್ಮ, ಯೋಗ, ಧ್ಯಾನ, ಒಂದು ಸೀಕ್ರೆಟ್ ನಾಲೆಜು, ಇದ್ರ ಬಗ್ಗೆ ಜಾಸ್ತಿ ಒಲವು ನನಗೆ ಎರಡು ಸಾವಿರದ ಎಂಟರಿಂದನೇ ಇದೆ. ಯಾವಾಗ ಯಾವಾಗ ಎಂಟನೇ ಮನೆಯಲ್ಲಿರುವಂತಹ ಸ್ವಾಮಿಯ ಅಂತರ್ದಶ ಬರುತ್ತೆ, ಮಹಾದಶ ಬರುತ್ತೆ, ಆಗಾಗ ನಾನು ಮತ್ತೆ ಡೀಪ್ ಮೆಡಿಟೇಷನ್, ಆಧ್ಯಾತ್ಮದ ಕಡೆ ಒಲವು ತೋರಿಸ್ತಾ ಹೋಗ್ತೀನಿ ಮತ್ತು ಸಾಧನೆ ಕೂಡ ಮಾಡ್ತಾ ಹೋಗ್ತೀನಿ. ಈಗ ಮತ್ತೆ ಶುರುವಾಗಿದೆ.
ಸೂರ್ಯಂದು ಶುರು ಆದಾಗ. ಯಾಕಂದರೆ ನನ್ನ ಟೂ ತೌಸಂಡ್ ಏಯ್ಟಿಂದ ಇಲ್ಲಿವರೆಗೂ ಅಧ್ಯಾತ್ಮದ ಹಿಸ್ಟ್ರಿಯಲ್ಲಿ ಸಿಕ್ಸ್ಟಿ ಟೂ ಮಿನಿಟ್ಸ್ದು ಕಂಟಿನ್ಯೂಯಸ್ ಮೆಡಿಟೇಷನ್ ಪದ್ ಪದ್ಮಾಸನ ಪದ್ಮಾಸನ ಹಾಕಿ ಕಂಟಿನ್ಯೂಸ್ ಆಗಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೇ ಸಿಕ್ಸ್ಟಿ ಟೂ ಮಿನಿಟ್ಸ್ವರೆಗೂ ಮೆಡಿಟೇಟ್ ಮಾಡಿರುವಂಥದ್ದು ನಂದು ಹಿಸ್ಟ್ರಿ ಇದೆ. ಅದು ಒಂದು ರೆಕಾರ್ಡ್ ಇದೆ ನಂದು. ಈಗ ಮತ್ತೆ ಅಗೇನ್ I have started. ಈಗ ಫಾರ್ಟಿ ಮಿನಿಟ್ಸ್ ಥರ್ಟಿ ಮಿನಿಟ್ಸಿಂದ ಶುರುವಾಗಿದೆ. ಅದು ಎಲ್ಲಿಗೆ ಹೋಗುತ್ತೆ ಅಂತ ನೋಡೋಣ. ಯಾಕಂದರೆ ಧ್ಯಾನದಿಂದ ನನಗೆ ಸಾಕಷ್ಟು ನಾಲೆಜ್ ಬರುತ್ತೆ. ಯಾಕಂದರೆ ನಮ್ಮ ಪೂರ್ವಜರು ಏನಿದ್ದಾರೆ, ಯಾವುದೇ ಮೈಕ್ರೋಸ್ಕೋಪ್ ಇಲ್ಲದೆ, ಯಾವುದೇ ಟೆಲಿಸ್ಕೋಪ್ ಇಲ್ಲದೇನೆ ಆಕಾಶದಲ್ಲಿರುವಂತಹ ನಕ್ಷತ್ರ ಪುಂಜಗಳ ಬಗ್ಗೆ ಮಾಹಿತಿ ನೀಡ್ತಾರೆ. ಗ್ರಹಗಳು ಹೆಂಗಿದಾವೆ, ಎಷ್ಟಿದಾವೆ ಅಂತ ಎಲ್ಲ ಬರೀತಾರೆ. ಅಂದರೆ ಇದಕ್ಕೆ ಹಿಂದಿರುವಂಥ ಮುಖ್ಯವಾದ ಕಾರಣವೇ ಧ್ಯಾನ. ಮೆಡಿಟೇಷನ್ ಏನು ಮಾಡುತ್ತೆ, it will connect you with the universe. ಯಾಕಂದರೆ ಈ ಜಗತ್ತಲ್ಲಿ, ಈ ಬ್ರಹ್ಮಾಂಡದಲ್ಲಿ ಒಂದು ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ. ಅಣುನೂ ಅದೇ, ಪರಮಾಣುನೂ ಅದೇ, ನೀರು ಅದೇ, ಗಾಳಿನೂ ಅದೇ. ಆ ಒಂದು ಶಕ್ತಿ ಏನಿದೆ ಕಂಟಿನ್ಯೂಸ್ ಆಗಿ ಚೇಂಜಸ್ ಮಾಡ್ತಾ ಇರ್ತದೆ. ಓಕೆ, ಅದು ಪ್ರಕೃತಿ ಅಂತಾರೆ ಅದಕ್ಕೆ. ಈ ಪ್ರಕೃತಿ ಏನಿದೆ ಆಲ್ ಓವರ್ ಬ್ರಹ್ಮಾಂಡ. ಯಾಕಂದರೆ ಇದು ಬ್ರಹ್ಮಾಂಡ ಏನಿದೆ ಕಂಪ್ಲೀಟ್ಲಿ ವಾಸ್ಟ್ ಇದೆ, ಇದಕ್ಕೆ ಅಂತ್ಯ ಅಂಬುದಿಲ್ಲ. ಒಂದು ಲೈಟ್ ಇಯರ್ ಬಗ್ಗೆ ನೀವು ಗೂಗಲ್ ಸರ್ಚಲ್ಲಿ ಹಾಕಿ, what is the what is one light year ಅಂತ. ಅಷ್ಟು ಒಂದೊಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಅಷ್ಟು ಲೈಟ್ ಇಯರ್ ಅಷ್ಟು ಡಿಸ್ಟೆನ್ಸ್ ಇದೆ. ಒಂದು ನಕ್ಷತ್ರದಿಂದ ಇಷ್ಟು ಒಂದು ಇನ್ನೊಂದು ನಕ್ಷತ್ರಕ್ಕೆ ಕೋಟಿ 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 ಕೋಟಿಗಟ್ಟಲೆ ಲೈಟ್ ಇಯರ್ನಷ್ಟು ಡಿಸ್ಟೆನ್ಸ್ ಇದೆ. ಸೊ ಅಷ್ಟು ಮಿಲ್ಕಿ ವೇ ಗ್ಯಾಲಾಕ್ಸಿ ಅಂತವು ಎಷ್ಟೋ ಕೋಟಿ ಗ್ಯಾಲಾಕ್ಸಿ ಇದಾವಂತೆ. ಅದು ಬ್ರಹ್ಮಾಂಡ ಒಂದು ಅಪರಿಮಿತ ಇದೆ. ಈ ಅದರ ಬಗ್ಗೆ ಬಹಳ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ ಕೆಲವು ಸಾರಿ. ಯಾಕಂದರೆ ಅದು ಎಕ್ಸ್ಪೀರಿಯನ್ಸ್ ಆದವನಿಗೆ ಮಾತ್ರ ಗೊತ್ತಾಗುತ್ತೆ. ನಿಮಗೆ ಅದರದ್ದು ಎಕ್ಸ್ಪೀರಿಯನ್ಸ್, ಸಂಸಾರ, ಹೆಂಡತಿ, ಮಕ್ಕಳು, ಇ ಎಮ್ ಐಸು, ಬಾಡಿಗೆ, ಅದು ಇದು ಇವೆಲ್ಲ ಒಂದು ಆ್ಯಾವ್ರೇಜ್ ಪರ್ಸನ್ ಮಾಡುವಂಥ ಒಂದು ಜೀವನ ಶೈಲಿ. ಇದು ಅಲ್ಲದೇನೆ ಅಧ್ಯಾತ್ಮ ಧ್ಯಾನ ಇದೇನಿದೆ ಒಂದು ಅಬೌವ್ ಆ್ಯಾವ್ರೇಜ್ ಪರ್ಸನ್ ಮಾಡುವಂಥದ್ದೊಂದು ಜೀವನ ಶೈಲಿ. ಅದಕ್ಕಿಂತಲೂ ಮೇಲೆ ಹೋದಾಗ ಸಮಾಧಿ, ಸಿದ್ಧಿ, ಷಟ್ಚಕ್ರಗಳು ಒಂದು ಸಂಪೂರ್ಣವಾಗಿ ಅದು ಟಾಪ್ ಮೋಸ್ಟಲ್ಲಿ ಬರುತ್ತೆ. ಅದು ನಮ್ಮಂಥವ್ರಿಗೆ ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟ್ ಅಬೌವ್ ಆ್ಯಾವ್ರೇಜ್ ಒಂದು ಧ್ಯಾನದಿಂದ ಏನಾಗುತ್ತೆ, ನಿಮಗೊಂದು ವಿಶೇಷವಾದ ಚೈತನ್ಯ, ವಿಶೇಷವಾದ ಶಕ್ತಿ ಮತ್ತು ಯಾರು ನೀವು, ಏನು ಆತ್ಮ ಅಂದರೆ ಏನು, ಅರಿವು, ಅರಿವೇ ಗುರು ಅಂತಾರೆ, ಅರಿವು ಅಂದರೆ ಏನು, ಇಂದ್ರಿಯಗಳಂದ್ರೆ ಏನು, ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ, ಆತ್ಮ ಅಂದರೆ ಏನು, ಒಂದು ಆತ್ಮಜ್ಞಾನ ಏನಿದೆ ನಿಮಗೆ ಧ್ಯಾನದಿಂದ ಮಾತ್ರ ಬರಲಿಕ್ಕೆ ಸಾಧ್ಯ ಮಿತ್ರ. ಸೊ ಈಗ ಅದು ಮತ್ತೆ ಸೂರ್ಯ ಸೂರ್ಯ ಅಧ್ಯಾತ್ಮದ ಕಾರಕ, ನೆನ್ಪಿಟ್ಕೊಳ್ಳಿ. ketu ಗುರು ಹೆಂಗೆ ಅಧ್ಯಾತ್ಮದ ಕಾರಕ, ಸೂರ್ಯನೂ ಕೂಡ ಒಬ್ಬ ಬಲಿಷ್ಠವಾದ ಅಧ್ಯಾತ್ಮಕ್ಕೆ ಕಾರಕ. ಸೊ ಆಮೇಲೆ ಸೂರ್ಯನ ಅಂತರ್ದಶ ಬಂದಾಗ, ಯಾಕಂದರೆ ನನಗೆ ನವಾಂಶದಲ್ಲಿಯೂ ಕೂಡ ಮತ್ತು ದಶಮಾಂಶದಲ್ಲಿಯೂ ಸೂರ್ಯ ಒಂದನೇ ಮನೆಯಲ್ಲಿದ್ದಾರೆ. ಸೊ ಒಂದನೇ ಮನೆಯಲ್ಲಿ ಸೂರ್ಯ ಬಂದಾಗ ನಿದ್ರೆ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ನಿಮ್ಮದು ಸೂರ್ಯ ಒಂದನೇ ಮನೆಯಲ್ಲಿದ್ದ ಆ ಒಂದು ಮಹಾದಶ ನಡೀತಾ ಇತ್ತು ಅಂದರೆ ಸಂಪೂರ್ಣವಾಗಿ ಅವನ ದಶ ಮುಗಿಯೋವರೆಗೂ ನಿದ್ದೆ ಪೂರ್ತಿ ಕಮ್ಮಿ ಆಗುತ್ತೆ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಒಳಗಡೆನೇ ನಿದ್ದೆ ಆಗುತ್ತೆ. ನಂದೀಗ ಮೂರು ಗಂಟೆ ನಡೀತಾ ಇದೆ ನಿದ್ದೆ. ಒಂಬತ್ತಕ್ಕೆ ಮಲ್ಕೊಂಡ್ರೆ ಅದರ ಮೂರು ಗಂಟೆ ನಂತರವೇ ಹೆಚ್ಚಾಗುತ್ತೆ. ನಾನು ಯಾವಾಗ ಮಲ್ಕೊತೀನಿ ಅವಾಗ ಮೂರು ಗಂಟೆಯಲ್ಲಿ ಹೆಚ್ಚಾಗುತ್ತೆ ನನಗೆ. ಅದಾದ ನಂತರ ನಿದ್ದೆ ಮತ್ತೆ ವಾಪಸ್ ಹತ್ತೋದಿಲ್ಲ. ಯಾಕೆ? ಯಾಕಂದರೆ ಸೂರ್ಯ ಅಂತರ್ದಶ ನಡೀತಾ ಇರಬೇಕಾದ್ರೆ ಮತ್ತು ಸೂರ್ಯ ಒಂದನೇ ಮನೆಯಲ್ಲಿ ಜಾಸ್ತಿ ನವಾಂಶ ದಶಮಾಂಶದಲ್ಲಿ ಒಂದನೇ ಮನೆಯಲ್ಲಿದ್ದಾಗ ಅವನು ಸಂಪೂರ್ಣವಾಗಿ ನಿಮಗೆ ಆ್ಯಕ್ಟಿವ್ ಮಾಡಿಬಿಡ್ತಾನೆ. ಒಂದು ಸೂರ್ಯನ ಪ್ರಕಾಶಮಾನವಾದ ಬೆಳಕು ನಿಮ್ಮ ಬ್ರೇನು, ನಿಮ್ಮ ಮೈಂಡು, ನಿಮ್ಮ ತಲೆ ಮೇಲೆ, ನಿಮ್ಮ ಕಣ್ಣು ಮೇಲೆ ಬಿದ್ದಾಗ ನಿದ್ದೆ ಸರಿಯಾಗಿ ಬರೋದಿಲ್ಲ. ಸೊ ಆ ಕಾರಣಕ್ಕೆ ನಿದ್ದೆಯು ಕೂಡ ಸೂರ್ಯನ ಮಹಾದಶ ಮತ್ತು ಅಂತರ್ದಶದಲ್ಲಿ ಪೂರ್ತಿ ಕಮ್ಮಿ ಆಗ್ತದೆ ಮಿತ್ರ. ಸೊ ಇದು ಒಂದು ಸುಮ್ಮನೆ ಒಂದು ಬೇಸಿಕ್ ಅಂತರ್ದಶ ಈಗ ಸ್ಟಾರ್ಟ್ ಆಗಿದೆ. ಮುಂಬರುವ ದಿನಗಳಲ್ಲಿ ನನ್ನಲ್ಲಿ ಏನೇನು ನಾಲೆಜ್ ಅಪ್ಡೇಟ್ ಆಗುತ್ತೆ ಎಲ್ಲವೂ ಕೂಡ ಇದೇ ಚಾನಲ್ ಮುಖಾಂತರ ನಾನು ನಿಮಗೆ ನೀಡ್ತಾ ಹೋಗ್ತೀನಿ.